ವಾರ್ತೆಗಳ ವಿವರ. ಕರ್ನಾಟಕ ರಾಜ್ಯವನ್ನ ಮುಸ್ಲಿಮರಿಗೆ ಮಾರಿಬಿಡಿ ಎಂದು ರಾಷ್ಟಭಕ್ತರ ಬಳಗದ ಸಂಚಾಲಕ ಕೆ.ಎಸ್. ಈಶ್ವರಪ್ಪ ಇಂದು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾದ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರ ನಡವಳಿಕೆಗಳೇ ನೆಮ್ಮದಿ ತರ್ತಾ ಇಲ್ಲ. ಓಲೈಕೆ ರಾಜಕಾರಣ ಎಷ್ಟು ದಿನ? ಮುಸ್ಲಿಮರು ಏನು ಬೇಕಾದರೂ ಈ ರಾಜ್ಯದಲ್ಲಿ ಮಾಡಬಹುದಾ? ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗಿದ್ರು ಸುಮ್ಮನಿರ್ಬೇಕಾ? ಪೊಲೀಸ್ ಜೀಪ್ಗಳಿಗೆ ಬೆಂಕಿ ಹಚ್ಚಿದ್ರು ಸುಮ್ಮನಿರ್ಬೇಕಾ? ಎಲ್ಲಿಯವರೆಗೆ ಈ ರೀತಿಯ ಆಡಳಿತ? ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಬೆಲೆಯೇ ಇಲ್ಲದಂತಾಗಿದೆ ಎಂದರು. ಇನ್ನು ಹಾವೇರಿಯ ಸ್ವಾತಿ ಅವರನ್ನ ಹೀನಾಯವಾಗಿ ಲವ್ ಜಿಹಾದ್ ಮೂಲಕ ಬಲೆಗೆ ಬೀಳಿಸಿಕೊಂಡು ಕಾಡಿನಲ್ಲಿ ಕತ್ತು ಹಿಸುಕಿ ಕೊಲೆ ಮಾಡಿ ನದಿಗೆ ಶವವನ್ನ ಎಸೆಯುತ್ತಾರೆ. ಅಂದ್ರೆ ಹೇಗೆ ಸಹಿಸಿಕೊಂಡಿರ್ಬೇಕು? ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ವಿಚಾರ ಆದ್ರೂ ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕನಿಷ್ಠ ಖಂಡನೆಯನ್ನು ಕೂಡ ಮಾಡಿಲ್ಲ ಎಂದರು. ಇನ್ನು ಸ್ವಾತಿಯ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ರಾಷ್ಟಭಕ್ತರ ಬಳಗದ ಸದಸ್ಯರು ನಾಳೆ ನಾವು ಮಾಸೂರಿಗೆ ಹೋಗ್ತಿದ್ದೇವೆ ಇಂದು ಮಾಸೂರಿನ ಬಂದ್ ಕೂಡ ನಡೀತಾ ಇದೆ. ಏನೇ ಮಾಡಿದ್ರೂ ಈ ಮುಸ್ಲಿಂ ಗೂಂಡಾಗಳಿಗೆ ರಾಜ್ಯ ಸರ್ಕಾರದ ಬೆಂಬಲ ಇದ್ದೇ ಇರ್ತದೆ. ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. ಇಂತಹ ಘಟನೆಗಳು ನಡೆದಾಗ ಆರೋಪಿಗಳನ್ನ ಗುಂಡಿಟ್ಟು ಕೊಲ್ಲುವಂತಹ ಕಾನೂನನ್ನ ಜಾರಿ ಮಾಡಬೇಕು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಈ ವಿಶ್ವಾಸ್ ಕಾಚಿನಕಟ್ಟೆ, ಸತ್ಯನಾರಾಯಣ, ಬಾಲು, ಶಿವಾಜಿ ಕುಬೇರಪ್ಪ, ಮೋಹನ್ ಜಾಧವ್, ಟಾಕ್ರಾ ನಾಯ್ಕ್ ಮೊದಲಾದವರಿದ್ದರು.
ಆ ಸ್ವಾತಿ ನಿಮ್ಮ ಮಗಳೇ ಆಗಿದ್ದಿದ್ರೆ ಏನು ಮಾಡ್ತಿದ್ರಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತಾರೆ. ಮತ್ತು ಎಷ್ಟು ಮಟ್ಟಿಗೆ ಅಂತಂದರೆ, ಸ್ವಾತಿ ಯಾವತ್ತು ಮಾಸೂರಿಂದ ಕಾಣೆ ಆಗಿದ್ಲೋ ಅವತ್ತೇನೆ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮ್ಮ ಹುಡುಗಿ ಕಾಣೆ ಆಗಿದ್ದಾಳೆ ಅಂತ. ಸ್ವಾತಿ ತಂದೆ ಇಲ್ಲ, ತಾಯಿನೇ ಸಾಕಿ ಬೆಳೆಸಿದಂಥ ಆ ತಾಯಿ ಪರಿಸ್ಥಿತಿನ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ನಿಮ್ಗೆ ಆ ಸ್ಥಿತಿ ಬಂದಿದ್ರೆ ನೀವೇನು ಮಾಡ್ತಿದ್ರಿ? ಇವರೇನು ಹುಡುಕ್ ತೆಗೆದಿದ್ದಲ್ಲ. ಆ ನಂತರ ನದಿನಲ್ಲಿ, ತುಂಗಭದ್ರಾ ನದಿನಲ್ಲಿ ಆ ಸ್ವಾತಿಯ ಶವ ಮೇಲ್ ಬರುತ್ತೆ.
ಆ ಶವ ಮೇಲೆ ಬರ್ತಿದ್ದಂಗೆನೆ ಆತುರಾತುರವಾಗಿ ಅದನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಅಂತ ಗೊತ್ತಿದ್ರೂ ಕೂಡ ಅವ್ರ ಮನೆಗೆ ಒಂದು ವಿಚಾರನೂ ತಿಳಿಸದೆ ಆತುರಾತುರವಾಗಿ ಆ ಶವವನ್ನು ಅಂತ್ಯ ಸಂಸ್ಕಾರ ಮಾಡೋಂಥ ಅರ್ಜೆಂಟ್ ಏನಿತ್ತು? ಇದು ಇಡೀ ಕರ್ನಾಟಕ ರಾಜ್ಯದ ಜನ ತಲೆ ತಗ್ಸಂಥ ಒಂದು ವಿಚಾರ. ನಾನು ಮುಖ್ಯಮಂತ್ರಿ, ಗೃಹಮಂತ್ರಿ ಅಷ್ಟಕ್ಕೆ ಕೇಳಕ್ಕೆ ಇಷ್ಟಪಡಲ್ಲ. ನಾನು ಮುಸಲ್ಮಾನ್ ಹಿರಿಯರು ಕೇಳಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮುಸ್ಲಿಂ ಒಬ್ಬ ಹೆಣ್ಮಗಳನ್ನು, ಯುವತಿಯನ್ನು ಯಾರು ಒಬ್ಬ ಹಿಂದೂ ಯುವಕ ಈ ರೀತಿ ಪ್ರೀತಿ ಮಾಡ್ದಂಗೆ ಮಾಡಿ ನೇಣು ಹಾಕಿ ಸಾಯಿಸಿ ನದಿನಲ್ಲಿ ಬಿಸಾಕಿದ್ದಿದ್ರೆ ಇಡೀ ರಾಜ್ಯ ಬೆಂಕಿ ಹಚ್ಬಿಡ್ತಿದ್ರಲ್ಲ ನೀವು. ನಿಮಗೆ ರಕ್ಷಣೆ ಸಿಗೋದು ಮತ್ತೆ. ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದೂ ಹೆಣ್ಮಕ್ಳು ಅಂದ ತಕ್ಷಣ ಬೆಲೆನೇ ಇಲ್ದಂಗೆ ಆಗೋಗಿದೆ. ನಾನು ಲವ್ ಜಿಹಾದೆ ಬಗ್ಗೆ ಹೆಣ್ಮಕ್ಳು ಈ ರಾಕ್ಷಸಿ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಹುಷಾರಾಗಿರ್ರಿ, ಇದು ಒಂದು ಪ್ರಾರ್ಥನೆ. ಎರಡನೆಯದು, ರಾಜ್ಯ ಸರ್ಕಾರ ಈ ರೀತಿ ಯಾರು ಲವ್ ಜಿಹಾದೆ ಮುಖಾಂತರ ಕೊಲೆ ಮಾಡ್ತಾರೋ ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳನ್ನ, ಅವ್ರನ್ನ ಗುಂಡಿಟ್ಟು ಕೊಲ್ಲಂತ ಒಂದು ಕಾನೂನು ತಗೊಂಬನ್ನಿ. ಹೊಟ್ಟೆ ಉರಿಯತ್ತೆ ವಿಚಾರ ಎಲ್ಲ ಕೇಳಿದಂಥ ಸಂದರ್ಭದಲ್ಲಿ. ನಾನು ನಾಳೆ ನಮ್ಮ ತಂಡ ಎಲ್ಲ ನಾವು ಅಲ್ಲಿಗೆ ಮಾಸೂರಿಗೆ ಹೋಗ್ತಾ ಇದ್ದೀವಿ, ಅವ್ರ ಮನೆಗೆ ಸಾಂತ್ವನ ಹೇಳಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮಾಸೂರು ಬಂದನ ನಾಗರಿಕರು ಕರೆದಿದ್ದಾರೆ. ಇವನ್ ಯಾವನು ಅರೆಸ್ಟ್ ಮಾಡಿದ್ದಾರೆ, ಒಂದು 4 ದಿನ ಪೊಲೀಸ್ ಸ್ಟೇಷನ್ನು, ಒಂದು 4 ದಿನ ಜೈಲು, ಆಮೇಲೆ ಬೈಲು, ಮತ್ತೆ ಇನ್ನೊಬ್ಬಳ ಹತ್ರ ಹೋಗ್ತಾನ ಅವನು. ಇಷ್ಟೇ ತಾನೇ? ಹಿಂದೂ ಯುವತಿಯರು ಏನು ಬೇಕಾದ್ರೂ ಮಾಡ್ಬೋದಲ್ಲ.
ಇಷ್ಟು ಬಂಡತನದಲ್ಲಿ ಮುಸಲ್ಮಾನ್ ಗೂಂಡಾಗಳು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಹೆಣ್ಮಕ್ಳ ಬಗ್ಗೆ ನಡವಳಿಕೆ ಇರೋಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರೋಂಥ ರೂಪ ಒಂದು ರೀತಿಯ ರಾಕ್ಷಸಿ ರೂಪ. ನಿಮ್ಗೆ ಇದೇ ಆನಂದ ಅಂದರೆ ಮಾರ್ಬಿಡಿ, ಅದಕ್ಕೋಸ್ಕರ ಮುಸಲ್ಮಾನರಿಗೆ ಕರ್ನಾಟಕ ರಾಜ್ಯವನ್ನು ಮಾರ್ಬಿಡಿ. ಮತ್ತು ಅವ್ರಿಗೆ ಅನುಕೂಲ ಆಗತ್ತ ಬಜೆಟ್ ವಿವರಕ್ಕೆ ಹೋಗಲ್ಲ ನಾನು. 16 ಪಾಯಿಂಟು.